ನಾನು ಇನ್ನೂ ಹೋಗಿಲ್ಲ ಸರ್.
ಅಲ್ಲ, ಎಲ್ಲಿ ತಗೊಂಡಿರೋ? ನಿಮ್ದು ಎಲ್ಲಿ ಅಲಾಟ್ ಆಯ್ತು?
ಅದೇ ನಮ್ಮ ಮನೆಯವ್ರು ನೋಡ್ಕೊಂಡ್ ಬಂದಿದ್ದಾರೆ.
ದೇವಗೆರೆ, ದೇವಗೆರೆ.
ಹಾಂ, ಇರ್ಬೇಕು ಅದೇ.
ನಂದು DBS ಅಂತ ಇದೆ, Digital Bharat Seva ಅಂತ ನಂದು ಯೂಟ್ಯೂಬ್ ಚಾನಲ್ ಇದೆ.
ಓಕೆ.
ಬೇಕಾದ್ರೆ ಹಾಕೊಳ್ಳಿ, ನೀವು ಇವಾಗಲೇ ನೋಡ್ಕೊಳ್ಳಿ. ನಿಮಗೆ ಪ್ರತಿಯೊಂದು ಮಾಹಿತಿ ಅದರಲ್ಲೇ ಕೊಡ್ತೀವಿ ನಾವು.
ಓಕೆ.
23 ಕಡೆ ಬ್ಯಾಂಗ್ಳೂರಲ್ಲಿ, 23 ಕಡೆ, ನಾರ್ತ್, ಈಸ್ಟ್, ವೆಸ್ಟ್, ಸೌತ್, ಪ್ರತಿಯೊಂದು ಮಾಹಿತಿ ಅದರಲ್ಲಿದೆ. ನಿಮ್ಗೆ ಯೂಸ್ ಆಗುತ್ತೆ. ಓಕೆ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಮಹೇಶ್.
ಮಹೇಶ್ ಅವರು. ಇವರು ತಗೊಳ್ಳೋದಕ್ಕೋಸ್ಕರ ಅಂತ ಪ್ರಯತ್ನ ಪಡ್ತಾ ಇರೋದು, ಇಲ್ಲಿ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಓಕೆ, ನಾವಿಲ್ಲಿ ಫಸ್ಟು ಹೆಲ್ಮೆಟ್ ಇಟ್ಬಿಟ್ಟು ಒಳಗಡೆ ಹೋಗಿ ನೋಡ್ಕೊಂಡ್ ಬರ್ತೀವಿ. मध्य प्रदेश के रहने वाले हैं। Very good, very good. अरे भाई, हम यहीं के रहने वाले हैं भाई। दो हेलमेट दीजिएगा। कौन सा रेडी है यहाँ पे?
सर लोग।
ಸೇಫ್ಟಿಗೆ ಹಾಕೊಳ್ಳೋದು, ಅದು ಡಿಸೈನ್ ಅಲ್ಲ. ಏನು ಮಾಡೋಕ್ಕಾಗಲ್ಲ, ಹಾಕೋಬೇಕು. ದೀಜಿ. ಏ, ಆ ಹೆಲ್ಮೆಟ್ ಹಾಕೋಬೇಡಿ, ಅಚ್ಚ ವಾಲ ಹೆಲ್ಮೆಟ್ ದೋ ಭಾಯ್. ಹೆಲ್ಮೆಟ್ ಪರಿಸ್ಥಿತಿ ಹಿಂಗೆ ಆಗೋಯ್ತು ಇಲ್ಲಿ. ಪಾಪ ಅವ್ರು ಏನ್ ಮಾಡ್ತಾರೆ? ಕೊಡಿ ಕೊಡಿ, ದೋ दीजिए, कौन सा भी एक दीजिए, कोई टेंशन नहीं। दीजिए दीजिए, बारिश आने वाला है और दो जगह जाना है मेरे को। कहाँ पे है, कहाँ पे है बोलिए। हाँ, रेडी हुआ, कहाँ पे है? आपका नाम क्या है? आपका नाम?
मेरा नाम पांडे।
पांडे जी, वहाँ पे रेडी है देखने के लिए।
सर जो है ना, सर सर से पूछो तो बता दो।
हाँ। बरोबर। राहुल, राहुल, मेरा नाम राहुल है। हाँ, वो हमारे मिसेस है। ಮೇಡಮ್ ಅವರೇ, ನೀವು ತಗೊಂಡಿದ್ದೀರೇನು? ಹಾ, ಬರ್ರಿ ಬರ್ರಿ ಇಲ್ಲಿ ಬರ್ರಿ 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 ಬರ್ರಿ. ನಮ್ಮ ತಾಯಿದಿರು ಇಬ್ರು ಬಂದವ್ರೆ, ಅವರು ತಗೊಂಡವ್ರು ಇಲ್ಲಿ. ಎಲ್ಲಿ ನಿಮ್ದು ಅಲಾಟ್ ಆಗೈತಮ್ಮ? ಏನಮ್ಮ ಹೆಸರು ನಿಮ್ಮದು?
ನಮ್
ಶೀಲಾ ಮೇಡಮ್. ಇಬ್ಬರ ಹೆಸರು ಶೀಲಾನಾ? 23 ಕಡೆ ಬ್ಯಾಂಗ್ಳೂರಲ್ಲಿ ಇರೋವಂಥದ್ದು ಎಲ್ಲ ಕಡೆನೂ ಅದ್ರ ಮಾಹಿತಿ ನಮ್ಮ ಚಾನಲಲ್ಲಿ ನಾವು ಕೊಡ್ತಾ ಇದ್ದೀವಿ. ನಾವು ಈಗ ಇಲ್ಲಿ ತೋರಿಸ್ತಾ ಇದ್ದೀವಿ. ನಾನೀಗ ಕೆಂಗೇರಿದೆಲ್ಲ ತೋರಿಸ್ದೆ, ದೇವಗೆರೆ ಬಗ, ಆಮೇಲೆ ಮುದ್ದೈನಪಾಳ್ಯ, ಕೆಂಚನ್ಪುರ, ಪನಗಮಾರನಹಳ್ಳಿ ಅಲ್ಲೆಲ್ಲ ತೋರಿಸಿದ್ದೀವಿ. ಇವಾಗ ಇಲ್ಲಿಗೆ ಬೆತ್ತನ್ಗೆರೆ, ಬೆತ್ತನ್ಗೆರೆ ಆದಮೇಲೆ ಬಿಜಿಲಿ ಅಂತಾನೆ, ಬಿಲಿಜಿನೋ ಏನೋ, ಬಿಜಿಲಿನೋ ಏನೋ ಇದೆಯಾ?
ಅಲ್ಲೊಂದ್ ಐತಲ್ಲ ಸರ್, ಪಿಲ್ಲಳ್ಳಿ ಚೆನ್ನಾಗೈತೆ, ದಾಸನಪುರದ ಹತ್ರ.
ಹಾಂ, ಪಿಲ್ಲಳ್ಳಿ, ದಾಸನಪುರ.
ಅಲ್ಲೋಗ್ ನೋಡ್ಕೊಂಡ್ ಬಂದ್ವಿ ನಾವು.
ಇವಾಗ ಇಲ್ಲಿಂದ ಹತ್ರ ಆಗುತ್ತಲ್ಲ ಫಸ್ಟು? ಹ್ಞೂ,
ಸ್ವಲ್ಪ ದೂರ ಹತ್ರ ಆಗುತ್ತೆ, ಅಷ್ಟು ದೂರ ಆಗಲ್ಲ, ಸ್ವಲ್ಪ ಹಾಫ್ ಅನ್ ಅವರ್.
ಅದೇ ನಾನು ಈಗ ಇದಾಗಿದ ತಕ್ಷಣ ಪಿಲ್ಲಳ್ಳಿಗೆ ಹೋಗ್ತೀನಿ. ಪಿಲ್ಲಳ್ಳಿಗಾದ್ಮೇಲೆ ಇನ್ನು ಅದ್ರಲ್ಲಿ ಲಿಸ್ಟ್ ಐತೆ, ಇನ್ನು ನಮ್ ಎರಡು ಐತೆ, ಅದಕ್ಕೆ ಹೋಗ್ಬೇಕು ಮಳೆ ಬರೋಕ್ಕಿಂತ ಮುಂಚೆ. ಬಾ ಮಾತಾಯಿ, ನಾವು ಹೋಗೋಣ.
ಇಲ್ಲಿಂದ ಹತ್ರ ಅಂದ್ರೆ ಅದೇನಾ?
ಅದೇ ಅದೇ ಪಿಲ್ಲಳ್ಳಿನೇ ಹತ್ರ.
ಹಾಂ, APMC ಮಾರ್ಕೆಟಿಂದ ಸ್ವಲ್ಪ ಈ ಕಡೆ ಲೆಫ್ಟ್ ಸೈಡ್ ನೋಡಿ, ಇಲ್ಲಿ ಕಟ್ಟಿರೋಂಥದ್ದು ನೋಡಿ, ಕಟ್ಟಿರೋಂಥದ್ದು ಅಮ್ಮ. ಇನ್ನೊಂದು 2 ವರ್ಷ ಆಗುತ್ತಮ್ಮ ಇದು. ಅದಂತೂ ಗ್ಯಾರಂಟಿ. ಯಾಕಂದ್ರೆ ನಮ್ಮದು ಬಿ ವಿಂಗು ದೇವಗೆರೆನಲ್ಲಿ ರೆಡಿ ಆಗಿರೋದು, ನಾವು ಅವಾಗ ತೊಗೊಂಡಿರೋದು. ನೀವು ಎಷ್ಟು ಕಟ್ಟಿದ್ರಮ್ಮ ಅಮೌಂಟು? ಸ್ಟಾರ್ಟಿಂಗ್ 50,000 ಕಟ್ಟಿದ್ರಿ. ಇನ್ನು 7 ನೀವು OBC, ನಿಮ್ದು ಯಾವ್ದು ಕ್ಯಾಶ್ ಬರೋದು? SC. ಹಂಗಾದ್ರೆ ನಿಮಗೆ ಇನ್ನೂ ಮಸ್ತ್, ನಿಮಗೆ 1 ಲಕ್ಷ ನಿಮಗೆ ಕಡಿಮೆ. 1 ಲಕ್ಷ ಕಡಿಮೆ ಅಂತ ಅಂದರೆ 1 ಲಕ್ಷ ಕಡಿಮೆ, 1.5 ಅಲ್ಲ, 1 ಲಕ್ಷ ಕಡಿಮೆ SC ST ಅವ್ರಿಗೆ.
1.5 ಲಕ್ಷ ಕಮ್ಮಿ.
OBC ಅವ್ರಿಗೆ ಆದರೆ 50,000 ಏನೋ ಕಡಿಮೆ. ನಮ್ಮದು 7,10,000 ಆದರೆ ನಿಮ್ಮದು 6,10,000. 6,10,000ದಲ್ಲಿ ನೀವು 50,000 ಇವಾಗ ಕಟ್ಟಿದ್ದೀರಾ. ಇನ್ನು 5,60,000, 5,60,000 ಪ್ಲಸ್ ರಿಜಿಸ್ಟ್ರೇಷನ್ ಒಂದು 2 ಲಕ್ಷ ಆಗುತ್ತೆ. ಸೊ ಅದನ್ನು ಕಟ್ಟಿದ್ರೆ ಆಗೋಯ್ತು ನಿಮಗೆ. ಇದು ಬಂತಮ್ಮ, ಅದೇನು ಇದು, ಅದೇನಂತಾರೆ ಪತ್ರ.
ಇನ್ನೂ ಬಂದಿಲ್ಲ.
ಹಾಂ, ನಮಗೆ ಪತ್ರ ಬಂದಿದೆ ತಾಯಿ. ನೋಡಿ, ಇಲ್ಲಿ ಈ ಕಡೆ ಎಲ್ಲ ಸಿಂಗಲ್ ಬೆಡ್ರೂಮು. ಒಟ್ಟಲ್ಲಿ ಫಸ್ಟ್ ಫ್ಲೋರ್ ಇದು. ಈ ಕಡೆ ಮಾತ್ರ ಸೆಕೆಂಡ್ ಎಲ್ಲ ಸಿಂಗಲ್ ಬೆಡ್ರೂಮು. ಈ ಕಡೆ ಇರೋದೆಲ್ಲ ಸಿಂಗಲ್ ಬೆಡ್ರೂಮು. ಡಬಲ್ ಬೆಡ್ರೂಮ್ ಆ ಕಡೆ ಸೈಡ್ ಇದೆ, ಬಟ್ ಅದೆಲ್ಲ ಫಿಲಪ್ ಆಗಿದೆ. ಎಲ್ಲ ಸಿಂಗಲ್ ಬೆಡ್ರೂಮ್ ನೋಡಿ. ಎಲ್ಲ ನೀರಾವರಿ ಜಾಗನೇ, ಏನು ತೊಂದರೆ ಇಲ್ಲ ನೀರಿಗೆ. ಇಲ್ಲಿ ನೋಡಿ, ಲಿಫ್ಟ್ ಒಂದು ಇದು. ಫಸ್ಟ್ ಫ್ಲೋರು ಇದೆಲ್ಲ ಫಸ್ಟ್ ಫ್ಲೋರ್ ಇದು ನೋಡಿ. ಇಲ್ಲೊಂದು ರೆಡಿ ಆಗಿದೆ. ಇನ್ನು ಟೈಲ್ಸ್ ಇದೊಂದು ಸ್ಯಾಂಪಲ್ ನೋಡಿ. ಇಲ್ಲಿ ಗಂಟ ಮಾತ್ರ ಟೈಲ್ಸ್ ಹಾಕಿದ್ದಾರೆ ಸ್ಯಾಂಪಲ್ಗೆ ಅಂತಾನೆ, ಯಾವುದು ರೆಡಿ ಆಗಿಲ್ಲ. ಇದು ಎಂಟ್ರೆನ್ಸ್. ಈ ಲಕ್ಷ್ಮಿ ಅಲ್ಲ ನಿಮ್ಮ ಹೆಸರು?
ಶೀಲಾ.
ಶೀಲಾ ಮೇಡಮು. ಶೀಲಾ ಮೇಡಮ್ ಮಗಳು ಮತ್ತು ಇಬ್ರು. ಮೇಡಮ್, ನೀವು ತಗೊಂಡು ಎಷ್ಟು ವರ್ಷ ಆಯ್ತು ಮೇಡಮ್? ಈ ಕಡೆ ಬಂದ್ಬಿಡಿ, ಆ ಕಡೆ ಬೆಳ್ಕೊಡಿ, ಈ ಕಡೆ ಬಂದ್ಬಿಡಿ, ಇಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ, ಮನೆ ಹತ್ರಕ್ಕೆ ಬಾ ತಾಯಿ, ಬಾ, ಪರವಾಗಿಲ್ಲ.
ವರ್ಷ ಆಗ್ತಿರೋದು.
ಹೆಣ್ಮಗ ನಾಚಿಕೆ, ಕಷ್ಟಪಟ್ಟಿರೋ ತಾಯಿ ಇವ್ರು ತಗೊಂಡವ್ರೆ. ಸ್ಟಾರ್ಟಿಂಗ್ ಇವರು ನೀವು ಕೊಟ್ಟಿರೋದು 50,000 ಏನಮ್ಮ?
50.
50,000 ಕೊಟ್ಟು ಎಷ್ಟು ವರ್ಷ ಆಯ್ತು ಮೇಡಮ್ ನೀವು ತಗೊಂಡು?
5 ವರ್ಷ ಆಯ್ತು.
5 ವರ್ಷ ಆಯ್ತು.
ಆದ್ರೆ ಅವಾಗೆಲ್ಲ ಇದಾಗಿರ್ಲಿಲ್ಲ, ಇವಾಗ ಹಾಕಿರೋದು ಬಂದಿದೆ.
ನಾವು 20ನೇ ಇಸ್ವಿಗೆ ಹಾಕಿದ್ದಮ್ಮ, 23ನೇ ಇಸ್ವಿಗೆ ನಮಗೂ ಬಂತು.
20 ಹೌದು.
23ಕ್ಕೆ ನಮಗೆ ಏನು ಪತ್ರ ರೀ ನಮಗೆ ಬಂದಿದ್ದದು? ಹಕ್ಕು ಪತ್ರ ನಮ್ಗೆ ಕೊಟ್ಟರು. ಹಕ್ಕು ಪತ್ರ ಕೊಟ್ಮೇಲೆ ಈಗ ಮಿಕ್ಕಿದ ಅಮೌಂಟ್ ಕಟ್ಟಬೇಕು. ಬಟ್ ಇಲ್ಲಿ ರೆಡಿ ಆದ್ಮೇಲೆ ನಿಮ್ಮ ಕೈಗೆ ಕೀ ಗೀ ಎಲ್ಲ ಬರ್ತದೆ.
ಕೊಡ್ತಾರೆ. ಆಮೇಲೆ ಗೃಹ ಪ್ರವೇಶ ಮಾಡ್ಕೊಂಡು ನಾವಿಲ್ಲೇ ಇರ್ಬೋದು.
ಹೌದು, ಇಲ್ಲ ಅದೆಲ್ಲ ಬೇಡ, ಬಾಡಿಗೆ ಬಾಡಿಗೆ ಒಟ್ಟಾರೆ ನಿಮಗೆ ಇಲ್ಲಿಗೆ ಸಿಗುತ್ತೆ. ಓಕೆ, ನೀವು ಇರೋದೇ ಎಲ್ಲಿಮ್ಮ?
ಸಿಗುತ್ತೆ.
ನೀವು ಇರೋದು
ನಾವಿರೋದ್ JP ನಗರದಲ್ಲಿ ಇದ್ವು, ಇವಾಗ ಈ ಕಡೆ ಸುಂಕದಕಟ್ಟೆ ಸೈಡ್.
JP ನಗರ ಸುಂಕದಕಟ್ಟೆ ಬಂದ್ಬಿಟ್ಟಿದ್ದೀರಾ? ಹಾಂ, ನಾವಿರೋದು ವಿಜಯನಗರ ಕಣಮ್ಮ.
ಹೌದಾ?
ಹಾಂ, ಒಂದ್ಸರಿ ಜಾಗ ತೋರಿಸ್ಕೊಡೋಣ. ಹಾಂ, ನೋಡಿ ನೋಡಿ ಎಷ್ಟಪ್ಪ ಐತೆ ವಾಸ್ಕಲ್ಲು, ಚೆನ್ನಾಗಿದೆ ಇದು. ಅಂದ್ರೆ ನಾನ್ ಕಂಡಂಗೆ ಕೆಂಚನ್ಪುರ, ಮಾದನಹಳ್ಳಿ ಮತ್ತೆ ಇನ್ನೊಂದು ಯಾವ್ದ್ರೆ ಬನಗಮಾರನಹಳ್ಳಿ, ಅಲ್ಲಿ ಇರೋದು ಹಾಲ್ ದೊಡ್ಡದಾಗಿದೆ. ಇದು ನನ್ಗೆ ಯಾಕೋ ಇದು ಚಿಕ್ಕದು ಅನ್ನಿಸ್ತಾ ಇದೆ ಇದು ಹಾಲು. ಇಲ್ಲ ಇಲ್ಲ, ಅಗಲ ಇದೆ, ಬಟ್ ಇನ್ನಿಂಗ್ ಬಂದು ಸ್ವಲ್ಪ ಚಿಕ್ಕದಿದೆ. ಇಲ್ಲಮ್ಮ, ಚಿಕ್ಕದಿದೆ ಇದು.
ಚಿಕ್ಕದಿದೆ, ಹೌದು. ಎಲ್ಲಕ್ಕೂ ಇಷ್ಟ ಇದೆ ಸರ್, ಅಲ್ಲೇ ಇಷ್ಟ ಇದೆ.
ಇಲ್ಲ, ನಮ್ಮ ದೇವಗೆರೆನಲ್ಲೆಲ್ಲ ದೊಡ್ಡದಿದೆ. ದೇವಗೆರೆ, ಮುದ್ದೈನಪಾಳ್ಯ ಎಲ್ಲ ಬಹಳ ದೊಡ್ಡದಾಗಿದೆ. ಇಲ್ಲಿ ನೋಡಿ, ಇದು ಕಿಚನ್. ಡೈರೆಕ್ಟ್ ಒಳಗಡೆ ನಾವು ಹೋಗ್ತೀವಿ. ಎರಡು ಕಡೆ ವಾಸ್ಕಲ್ ಕೊಟ್ಟಿದ್ದಾರೆ. ಬೇರೆ ಕಡೆ ಏನ್ ಮಾಡಿದ್ದಾರೆ, ಒಂದೇ ಕಡೆ ವಾಸ್ಕಲ್ ಕೊಟ್ಬಿಟ್ಟು ನಿಮಗೆ ಒಂದ್ ಸೈಡ್ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಬೇರೆ ತರ ನೋಡಿ, ಇಲ್ಲಿ ಎರಡು ಕಡೆ ವಾಸ್ಕಲ್ ಕೊಟ್ಟು ನೋಡಿ, ಎರಡು ಕಡೆ ವಾಸ್ಕಲ್ ಕೊಟ್ಬಿಟ್ಟು ಈ ಕಡೆ ನಿಮಗೆ ಯುಟಿಲಿಟಿ ಸ್ಪೇಸ್ ಕೊಟ್ಟು ಜಾಗ ಅದೇ ಸೇಮ್ ವಾಶ್ ಬೇಸಿನ್ ನಿಮಗೆ ಬೇಕಾಗಿರೋಂಥ ವ್ಯವಸ್ಥೆ. ಈ ಕಡೆ ನಿಮಗೆ ನೋಡಿ ಹಿಂಗಿದೆ ಕ್ಲೀನಾಗೆ ಗಾಳಿ ಬೆಳಕು ಹೇಳ್ತಾ ಅಲ್ವಾ. ಇಲ್ಲಿ ಬಂದ್ರೆ ನಿಮ್ಗೆ ನೀವು ಮನೆಗೆ ಲೈಟೇ ಹಾಕ್ಬೇಕಾಗಿಲ್ಲ. ಇಲ್ಲಿ ನೋಡಿ, ಯಾವ್ದಕ್ಕೂ ಲೈಟ್ ಇಲ್ಲ, ಯಾವ್ದಕ್ಕೂ ಲೈಟ್ ಇಲ್ಲ. ಮನೆ ಒಳಗಡೆ ಲೈಟೇ ಬೇಡ ನಿಮ್ಗೆ, ಆಯ್ತಾ? ಆರಾಮಾಗಿ ಹಂಗೆ ಕೆಲಸ ಮಾಡ್ಬೋದು. ನೋಡಿ, ಇಲ್ಲಿ ಸಜ್ಜಾ ಕೊಟ್ಟಿದ್ದಾರೆ, ಇಲ್ಲಿ ಸಜ್ಜಾ ಇದೆ. ಇಲ್ಲಿ ನೋಡಿ, ಇಲ್ಲಿ ವಾಟರ್ ಫಿಲ್ಟರ್ ಹಾಕೊಳ್ಳೋದಕ್ಕೆ ಇಲ್ಲೇ ವಾಶ್ ಬೇಸಿನ್ ಇರುತ್ತೆ. ಸೊ ಇಲ್ಲಿ ವಾಟರ್ ಫಿಲ್ಟರ್ ಇದಕ್ಕಾಗೋಯ್ತು. ಈ ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಇಲ್ಲಿ ಗ್ಯಾಸ್ಗೆ ಮಾಮೂಲಿ ನೀವು ಅಡುಗೆ ಮಾಡೋದಕ್ಕೆ, ಆಯ್ತಾ? ನಿಮಗೆ ಇದರಲ್ಲಿ ಕಪ್ಪಸ್ ಹಾಕಿ ನೋಡಿ, ಇದು ಬಂದು ಒಂದು ಟೈಲ್ಸ್ ಎಷ್ಟಮ್ಮ? 2 ಅಡಿ ಬರುತ್ತಲ್ಲ, 2 ಅಡಿ ಬರುತ್ತೆ ಒಂದು ಟೈಲ್ಸ್. ಮತ್ತೆ ಬಂದೆ 2, 1.5 ಅಡಿ ಅಂದ್ರೆ ಇದು 2 ಅಡಿ ಹಾಕಿ DB ಸೇವಾ ಅಂತ ಹಾಕಿ. ನೋಡಿ, ಈ ಜಾಗ ನಮ್ಮ ಶೀಲಾ ಅವ್ರು ತಗೊಂಡಿರೋಂಥದ್ದು. ಬಟ್ ಅವ್ರಿಗೀಗ ಸಿಂಗಲ್ ಬೆಡ್ರೂಮ್ ಬೇಡ, ಸೊ ಸಿಂಗಲ್ ಬೆಡ್ರೂಮ್ನ ಕ್ಯಾನ್ಸಲ್ ಮಾಡಬೇಕಾಗಿರುತ್ತೆ. ಇದು ಹಾಲ್ ಸ್ವಲ್ಪ ಚಿಕ್ಕದೇ ಇದೆ ರೀ. ನಾನು ಎಲ್ಲ ಕಡೆ ಹೋಗಿದ್ದೀನಿ, ಬಟ್ ಈ ಥರ ಸ್ವಲ್ಪ ಚಿಕ್ಕದೇ ಆಯ್ತು ಇದು. ನೋಡಿ, ಇದು ಬಾತ್ರೂಮು, ಇದು ವಾಶ್ ಮಿಷಿನ್ ಒಳಗಡೆನೆ ಕೊಟ್ಟಿದ್ದಾರೆ. ನನ್ಗೆ ಯಾಕೋ ಇದು ವಾಶ್ ಮಿಷಿನ್ ಒಳಗಡೆ ಸುಮ್ಮನೆ ಜಾಗ ತಿಂದೈತೆ, ಇದು ಜಾಗ ಅಕ್ವೈರ್ ಮಾಡೈತೆ. ಈ ವಾಶ್ ಮಿಷಿನ್ ಇಲ್ಲದೆ ಹೋಗಿದ್ರೆ ಇನ್ನೊಂದು ಬಕೆಟು ಡ್ರಮ್ಮ ಏನೋ ಇಟ್ಕೊಬೋದಾಯ್ತು. ನೀವು ಬೇಕಂದ್ರೆ ಅಲ್ಲಿಂದ ಚೇಂಜ್ ಮಾಡ್ಕೊಳ್ಳಿ. ಅಲ್ಲಿ ಮೇಲ್ಗಡೆ ನಿಮಗೆ ಆನ್ ಅಂಡ್ ಆಫ್ ಸ್ವಿಚ್ ಇದೆ. ಆನ್ ಅಂಡ್ ಆಫ್ ಸ್ವಿಚ್ಚು ಅಂದ್ರೆ ಅದು ಗೀಸರ್ಗೆ. ಲೈಟು ಇಲ್ಲೂ ಏನು ನಿಮಗೆ ಬಾಕಿ ಹಾಕೊಂಡು ನೋಡಿ, ಯಾವ ಲೈಟು ಆನ್ ಮಾಡಬೇಕಾಗಿಲ್ಲ ಹೊರಗಡೆ. ಈ ಕಡೆ ನಾನು ಬಾತ್ರೂಮ್ ಬಾಗಿಲು ಹಾಕೊಂಡ್ರು ಯಾವ ಲೈಟು ಆನ್ ಮಾಡಬೇಕಾಗಿಲ್ಲ, ನೀವು ಹಂಗೆ ಯೂಸ್ ಮಾಡಿ. ಅಂದ್ರೆ ಅಷ್ಟು ಬೆಳಕಿದೆ ಇಲ್ಲಿ. ಆಯ್ತಾ? ಈ ಕಡೆ ಇದು ಟಾಯ್ಲೆಟ್ ರೂಮು, ಟಾಯ್ಲೆಟ್ ರೂಮು ಪರವಾಗಿಲ್ಲ. ಇದು ಬಂದು ಬೆಡ್ರೂಮ್, ಸಿಂಗಲ್ ಬೆಡ್ರೂಮ್ ಜಾಗ ಅಂತ. ಇಲ್ಲಿ ಪ್ಲಗ್ ಬಂದಿದೆ. ಇಲ್ಲಿ ಅಷ್ಟೇ ಫ್ಯಾನ್ ಒಂದು. ಇಲ್ಲಿ ನಿಮಗೆ ಗಾಳಿ ಬರುತ್ತೆ. ಫ್ಯಾನು ಬೇಡ ರೀ, ಸೆಕೆಗಾಲದಲ್ಲೂ ಫ್ಯಾನ್ ಬೇಡ ಅನ್ಸುತ್ತೆ ಇದು. ಆಯ್ತಾ? ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ನಾನು ಇಲ್ಲಿ ತಗೊಳ್ಳೋದಕ್ಕಿಂತ ಈಗ ಡಬಲ್ ಬೆಡ್ರೂಮು ಅವಾಗಿದ್ದಿತ್ತು 14 ಲಕ್ಷ ಅಮ್ಮ.
ಸರ್, ಎಷ್ಟಾಗುತ್ತೆ?
14 ಲಕ್ಷಕ್ಕೆ ಫಸ್ಟ್ ನೀವು 3 ಲಕ್ಷ ಕಟ್ಟಬೇಕು, ಆಮೇಲೆ 5 ಲಕ್ಷ ಕಟ್ಟಬೇಕು, ಆಮೇಲೆ ನೀವು 6 ಲಕ್ಷ ಕಟ್ಟಬೇಕು. ಅಂದ್ರೆ 3 ಕಂತು.
ಇನ್ಸೂರೆನ್ಸ್?
ಇಲ್ಲ, ಇನ್ಸ್ಟಾಲ್ಮೆಂಟ್ ಅಲ್ಲೂ ಕಟ್ಬೋದು. ಡೈರೆಕ್ಟ್ ಆಗಿ ನೀವು ಹೋದ್ಮೇಲೆ ಅಲ್ಲಿ ನಿಮ್ದು ಎಲ್ಲ ಆ ಪತ್ರ ಎಲ್ಲ ಈಸ್ಕೊಂತಾರೆ. ಅಲ್ಲೇನೆ ನಿಮ್ಗೆ ಬ್ಯಾಂಕ್ ವ್ಯವಸ್ಥೆ ಇರುತ್ತೆ, ಅದನ್ನ ಆರಾಮಾಗಿ ಕಟ್ಕೊಂಡು ಹೋಗ್ಬೋದು. ಆ ಇನ್ಸ್ಟಾಲ್ಮೆಂಟು ಕಟ್ಬೋದು. ಆಮೇಲೆ ನಾನು ಹೇಳ್ತೀನಿ, ಹಂಗೂ ಮಾಡ್ಕೋಬೋದು ಆರಾಮಾಗಿ ನೀವು ಅದಕ್ಕೆ ವ್ಯವಸ್ಥೆ ಮಾಡ್ಕೋಬೋದು. ಸೊ ಡಬಲ್ ಬೆಡ್ರೂಮ್ ಬೆಸ್ಟ್. ಮುದ್ದೈನ ಪಾಳ್ಯನಲ್ಲಿ ಚೆನ್ನಾಗಿದೆ ನೋಡಿ ಡಬಲ್ ಬೆಡ್ರೂಮ್. ನನ್ನ ಯೂಟ್ಯೂಬ್ ಚಾನಲ್ Digital Bharat Seva ಅಂತ ಇದೆಯಮ್ಮ, ಅದರಲ್ಲಿ ನಾನು ಡಬಲ್ ಬೆಡ್ರೂಮ್ ಇದೆ ಮುದ್ದೈನ ಪಾಳ್ಯನಲ್ಲಿ, ಸಿಂಗಲ್ ಬೆಡ್ರೂಮ್ ಇದೆ, ಅಲ್ಲಿ ದೊಡ್ಡದಾಗಿದೆ. ಇಲ್ಲಿ ನಾನು ಕಂಪೇರ್ ಮಾಡಿರುವಂತಹ ವಿಚಾರದಲ್ಲಿ ನೋಡಿ, ಡಬಲ್ ಬೆಡ್ರೂಮು ಇಲ್ಲಿ ಇಲ್ಲ. ಇಲ್ಲಿ ಇರೋದು ಆ ಕಡೆ ಸೈಡ್ ಇದೆ, ಬಟ್ ಅದು ಕಟ್ ಖಾಲಿ ಆಗೋಗಿದೆ. ಸಿಂಗಲ್ ಬೆಡ್ರೂಮ್ ಇದೆ, ಬಟ್ ಇದು ಬಹಳ ಡಿಲೇ ಆಗುತ್ತೆ. ಇಲ್ಲಿಂದ ಪಿಳ್ಳಹಳ್ಳಿ ಅಂತ ಇದೆ, ಅಲ್ಲಿ ಮನೆನೂ ಕಟ್ಬಿಟ್ಟಿದ್ದಾರೆ, ವಾಸವಾಗೂ ಇದ್ದಾರೆ, APMC ward ಇದೆ, ಹತ್ರ ಇದೆ. ನಾನೀಗ ಇಲ್ಲಿಂದ ನಿಮ್ಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಬಹಳ ಚೆನ್ನಾಗಿದೆ. ಬಟ್ ಈ ಜಾಗದಲ್ಲಿ ನಾನು ಅನ್ಕೊಂಡಂಗೆ ನನ್ಗೆ ಅನ್ಸಿದ್ದು ಏನಂತ ಅಂದ್ರೆ, ಈ ಹಾಲು ಸ್ವಲ್ಪ ಚಿಕ್ಕದು, ಹಾಲ್ ಚಿಕ್ಕದು ಬೇರೆದಕ್ಕೆ ಹೋಲಿಸ್ಕೊಂಡಾಗ. ಆಯ್ತಾ? ಕಿಚನ್ನು ಒಂಥರ ಬೇರೆ ತರ ಇದೆ, ಅದನ್ನು ಏನು ಅಂತ ನನ್ಗೆ ಯಾಕೋ ದೊಡ್ಡದು ಅನ್ನಿಸ್ಲಿಲ್ಲ ಇರೋ ಫ್ಯಾಕ್ಟು. ಬೆಡ್ರೂಮು ಅಂತ ದೊಡ್ಡದು ಅನ್ನಿಸ್ಲಿಲ್ಲ. ಒಟ್ಟಲ್ಲಿ ನನಗೆ ಇದು ನನಗೆ ಅನಿಸಿದ್ದು ವಿಚಾರ, ಅದು ನೀವು ಬಂದು ನೀವಾಗೆ ನೀವೇ ನೋಡ್ಬೋದು. ಅಷ್ಟು ಸ್ಪೇಷಿಯಸ್ ಆಗಿಲ್ಲ ಅಂತ ನನ್ಗೆ ಅನ್ನಿಸ್ತು. ಇದು ಸಿಂಗಲ್ ಬೆಡ್ರೂಮ್, ಡಬಲ್ ಬೆಡ್ರೂಮ್ ಖಾಲಿಯಾಗಿ ನಮ್ಮ ಶೀಲಾ ಅವರು ತಗೊಂಡಿದ್ದಾರೆ. ಶೀಲಾ ಅವರು ತಗೊಂಡಿದ್ದಾರೆ. ಅವರು ಬಂದು ಫಸ್ಟು ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅದಕ್ಕೆ ಹಾಕಿದ್ದಿತ್ತು, ಬಟ್ ಇದಕ್ಕೆ ಹಾಕಿರ್ಲಿಲ್ಲ. ಇದು ಬಂದು PM 1 Lakh Housing Scheme ಇದು. ಸೊ ಇವಾಗ ಇವರು ಡಬಲ್ ಬೆಡ್ರೂಮ್ ತಗೊಬೇಕು ಅನ್ಕೊಂಡಿದ್ದಾರೆ. ನನಗೆ ಗೊತ್ತಿರುವಂಥ ಅನಿಸಿಕೆನ ನಾನು ಅವ್ರಿಗೆ ಹೇಳಿದ್ದೀನಿ, ಡಬಲ್ ಬೆಡ್ರೂಮ್ ನೀವು ಮುದ್ದಾಯಿನ ಪಾಳ್ಯನಲ್ಲಿ ತಗೊಳ್ಳಿ ಅಂತ. ಅದು ಬಿಟ್ರೆ ದೇವಗೆರೆನಲ್ಲಿ ಡಬಲ್ ಬೆಡ್ರೂಮ್ ಡೌಟು ಇಲ್ಲ, ಖಾಲಿಯಾಗಿದೆ. ಇನ್ನೊಂದು ಎರಡು ಕಡೆ ಇದೆಯಮ್ಮ, ಯೂಟ್ಯೂಬಲ್ಲಿ ನೋಡಮ್ಮ, ನಾನು ಪ್ರತಿಯೊಂದು ಹಾಕಿದ್ದೀನಿ ವಿತ್ ಡೀಟೇಲ್ಸ್. ಜಾಗಗಳು ಹೆಂಗಿದೆ, ಆಚೆ ಕಡೆ ಇರೋ ವಾತಾವರಣ ಹೆಂಗಿದೆ, ನಿಮಗೆ ರೋಡ್ ಫೆಸಿಲಿಟಿ ಹೆಂಗಿದೆ, ಎಜುಕೇಶನ್ ಅಕ್ಕಪಕ್ಕ ಹೆಂಗಿದೆ, ಹಾಸ್ಪಿಟಾಲಿಟಿ ಹೆಂಗಿದೆ, ಮತ್ತೆ ನಿಮಗೆ ಎಲ್ಲ ವ್ಯವಸ್ಥೆ. ಯಾಕಂದ್ರೆ ದಿನಸಿ ಅಂಗಡಿನೂ ಇರಬೇಕು ಅಕ್ಕಪಕ್ಕ, ರಾತ್ರಿ ಆದ್ರೆ ಏನಾದರೂ ಬೇಕು ಅಂದಾಗ ಹತ್ರಕ್ಕೆ ಹೋಗ್ಬೇಕು. ಎಲ್ಲ ವಿಚಾರದಲ್ಲೂ ಬಸ್ಸಿಂದ ಇಲ್ಲೂ ಬೆಸ್ಟ್ ಫೆಸಿಲಿಟಿ ಇದೆ, ಇದ್ರೂ ಸ್ವಲ್ಪ ಇನ್ನ ಡಿಲೇ ಆಗುತ್ತಮ್ಮ, ಇನ್ನ 2, 3, 4 ವರ್ಷ ಆಗುತ್ತೆ, ಇನ್ನ ಜಾಸ್ತಿನೇ ಆಗುತ್ತೆ. ಸೊ ನಾವ್ ಇಲ್ಲಿಂದ ಇವಾಗ ಪಿಳ್ಳಳ್ಳಿಗೆ ಹೋಗೋಣ. ಓಕೆ.
ಬನ್ನಿ ನೋಡಿ, ಇಲ್ಲಿ ಇನ್ನ ರೆಡಿ ಆಗ್ತಾ ಇರೋಂಥದ್ದು. ಇದು ಅಕ್ಕಪಕ್ಕದ್ದು. ಇದು ಬಂದು ನಾನಿಲ್ಲಿ ರೆಡಿ ಆಗಿರೋಂಥದ್ದು ಒಂದೇ ಒಂದು ಸೈಟಿಗೆ ಬಂದಿದ್ದೀನಿ ನೋಡಿ. ಇದು ಟೋಟಲ್ಲು 14 ಫ್ಲೋರು, 2, 4, 6, 8, 10, 12, 14 ಐತೆ. ಇದನ್ನ ರೆಡಿ ಆಗಬೇಕು. ಇದು ಭಾಳ ರೆಡಿ ಆಗೋದಕ್ಕೆ ಇನ್ನು ಮಿನಿಮಮ್ 2 to 3 years ಮೇಲೆ ಬೇಕಾಗತ್ತೆ ಇದು ನನಗನ್ಸಿದಂಗೆ. ಈ ಕಡೆ ಒಂದಿಲ್ಲ, ಒಂದು ರೆಡಿ ಆಗಿರೋಂಥದ್ದು ಐತೆ. ಅದೇ ಹೇಳಿದ್ನಲ್ಲ, ಈಗ ಸ್ಯಾಂಪಲ್ ಯಾರಾದರೂ ಬಂದರೆ ನೋಡಲಿಕ್ಕೆ ಅಂತ ಇದನ್ನು ಮಾಡಿಕ್ಕಿದ್ದಾರೆ, ಇದು ಸ್ಯಾಂಪಲ್ ಅಂತ ಮಾಡಿಕ್ಕಿದ್ದಾರೆ ಇದು. ಸೊ ನಾನು ಬೇರೆ ಕಡೆ ಹೋಲಿಸ್ಕೊಂಡಾಗ ಈ ಒಂದು ಹಾಲು, ಕಿಚನು, ಬೆಡ್ರೂಮು ಇದೆಲ್ಲ ಸ್ವಲ್ಪ ನನಗೆ ಚಿಕ್ಕದೇ ಅನ್ನಿಸ್ತು. ಇದು 102 ನಂಬರ್. ಈಗ ಇಲ್ಲಿಂದ ಹೊರಡೋಣ, ಪಿಳ್ಳೆಹಳ್ಳಿ ಹತ್ರಕ್ಕೆ ಹೋಗ್ಬೇಕು. ನೋಡಿ, ಇದೆಲ್ಲ ರೆಡಿ ಆಗ್ಬೇಕಿನ್ನ. ಯಾರು ಕೆಲಸಗಾರರು ಇಲ್ಲ, ಎಲ್ಲ ಕಡೆ ಬಾಕ್ಲಾಕೈತೆ. ಓಹೋ, ಡಾಗ್ ಸ್ವಾಮಿಗಳು, ಹಾಂ, ಆರಾಮಾಗವ್ರೆ. ಊಟ ಆಯ್ತಾ ಸರ್? Very good. ಹಾಂ, ಈಗ ನಾವು ಡೈರೆಕ್ಟಾಗಿ ಪಿಳ್ಳಹಳ್ಳಿ ಹತ್ರಕ್ಕೆ ಹೋಗೋಣ. ಇದು ಆ ಪಿಳ್ಳಹಳ್ಳಿ ಬಂದು ಸ್ವಲ್ಪ ಹತ್ರನೇ ಇದೆ. ಓಕೆ ನೋಡಿ, ಇಲ್ಲೆಲ್ಲ ಇನ್ನೂ ರೋಡ್ಗಳು ರೆಡಿ ಆಗಬೇಕು, ಇದೆಲ್ಲ ರೆಡಿ ಆಗಬೇಕು. ಸೊ ನಿಯರ್ಲಿ ಇನ್ನೊಂದು 2 to 3 years ತಗೊಳುತ್ತೆ. ಇವಾಗ ಇಲ್ಲಿಂದ ಪಿಳ್ಳಹಳ್ಳಿಗೆ ಹೋಗೋಣ, ಅಲ್ಲಿ ರೆಡಿ ಇರೋವಂಥದ್ದು. ಓಕೆ, ರೆಡಿ. ಈಗ ಅಲ್ಲಿಗೆ ಹೋಗೋಣ ಡೈರೆಕ್ಟಾಗಿ. ಬರ್ರಿ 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 ಬರ್ರಿ. ಜೈ ಶ್ರೀರಾಮ್. ಹಾಂ, ಈಗ ಅಲ್ಲಿಗೆ ಹೋಗೋಣ. ಇದೆಲ್ಲ ಇನ್ನೂ ರೆಡಿ ಆಗಕ್ಕೆ ಟೈಮ್ ಬೇಕು.
ಇಲ್ಲಿಂದ ಅದು ಹತ್ರ ಆಗುತ್ತೆ. ತಿರ್ಗಾ ಅದಾದ್ಮೇಲೆ ಇನ್ನೊಂದು 2 ಸೆಟ್ ಐತೆ, ಅಲ್ಲಿ ಕರ್ಕೊಂಡು ಹೋಗ್ತೀವಿ. ಪಕ್ಕದಲ್ಲೇನೆ ನೋಡಿ ವಾತಾವರಣ ಹೆಂಗೈತೆ ಅಕ್ಕಪಕ್ಕ ಎಲ್ಲ, ಭಯಂಕರವಾದಂಥ ವಾತಾವರಣ. ಅಂದ್ರೆ ಪ್ರಶಾಂತವಾದಂಥದ್ದು ಮತ್ತೆ ನೇಚರ್ ಭರಿತವಾದಂಥದ್ದು. ಎಷ್ಟು ಕ್ಲೀನ್ ಆಗಿದೆ ನೋಡಿ. ಈ ಕಡೆ ಹಳ್ಳಿಗೆ ಸೇರಿರೋದು, ಸೊ ಚೆನ್ನಾಗೇನೋ ಇದೆ. ಲೆಫ್ಟ್ ಅಲ್ಲ, ಈ ಕಡೆಯಿಂದ ಯಾವ್ದೋ ರೋಡ್ ಇದೆ, ಇಲ್ಲೇನಾದ್ರೂ ಶಾರ್ಟ್ ಕಟ್ ಆಗುತ್ತಾ ಪಿಳ್ಳಳ್ಳಿಗೆ ಅಂತ ನೋಡ್ಬೇಕು. ಕೇಳಿ ನೋಡೋಣ. ಇಲ್ಲೇನೋ ಭಯಂಕರ ರಾಕೆಟ್ ಅಲ್ಲಿ ಬಂದಂಗೆ ಬರ್ತಾವ್ರೆ. ಗೌಡ್ರನ್ನೇ ಕೇಳೋಣ. ಗೌಡ್ರೆ, ಪಿಳ್ಳಳ್ಳಿಗೆ ಹಿಂಗೋಗ್ಲಾ ಹಿಂಗೋಗ್ಲಾ ಹತ್ರಕ್ಕೆ?
ಇಲ್ಲಿ
ಹಾ ಹಾ, ಸ್ಟ್ರೈಟ್ ಹೋಗಿ ಬಲಗಡಿಗೆ ಹೋಗಿ ತಿರ್ಗಾ ಬಲಗಡಿಗೆ ಹೋಗಿ ತಿರ್ಗಾ ಎದುರುಗಡಿಗೆ ಹೋಗ್ಬೇಕು.
ನೀವು ಆ ತರಮಳ್ಳಿ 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 ಓ ಅಲ್ಲಲ್ಲ, ತರಮಳ್ಳಿಗೆ ಹೋಗಿ ರೈಲ್ವೆ ಸ್ಟೇಷನ್ ಗೇಟಾಗಿ ಇಳಿದ್ಕೊಳ್ಳಿ, ಹಿಂಗೆ ಹೋಗಿ ಪಿಳ್ಳಳ್ಳಿ.
ಹೌದು ಹೌದು, ಮಾಕ್ಲಿ ಹತ್ರಕ್ಕೆ ಹೋಗ್ಬೇಕು. ಹಾ ಹಾ, ಹೌದಾ? ಈ ಕಡೆಯಿಂದ ಹೋದ್ರೆ ಆಗಲ್ಲ ಅಲ್ಲ?
ಈ ಕಡೆಯಿಂದ ಆಗಲ್ಲ, ದೂರ ಆಗ್ತದೆ, ರೋಡು ಚೆನ್ನಾಗಿಲ್ಲ, ಈ ರೋಡ್ ಚೆನ್ನಾಗೈತೆ.
ಹೌದಾ ಹೌದಾ, ತುಂಬಾ thanks ಅಣ್ಣ.
ತರಮಳ್ಳಿಗೆ ಹೋಗಿ ಹಿಂಗೆ ಮುಂದೆ ಹೋಗಿ, ಹಿಂಗ್ ಮುಂದೆ ಹೋಗ್ಬಿಟ್ಟು ಅಲ್ಲಿ ಒಂದು ಆಲ್ಮರ ಸಿಗ್ತದೆ.
ಹಾ ಹಾ ಹಾ, ಓಕೆ, ಬಲಗಡಿಕೆ.
ಆಲ್ಮರ ಹಿಂಗೆ ತಿರ್ಕೊಂಡು ತಿರ್ಗಿ ಹಿಂಗೆ ಬೆಂಡ್ ಹಾಕ್ಬೇಡ್ರಿ, ಸ್ಟ್ರೈಟ್ ಪಕ್ಕದ ಒಂದು ರೋಡ್ ಅದೇ, ಸೀದಾ ತರಮಳ್ಳಿ ಕೊಟ್ಟರು ಪೈಪ್ ಲೈನ್ ನೀಲ್ಗಿತ್ತು.
ಹಾ ಹಾ ಹಾ, ಓಕೆ ಓಕೆ, thanks ಅಣ್ಣ. ಹಾ, ನೋಡ್ರಾ ಹಿಂಗೆ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಅದಕ್ಕೆ ನಮ್ಮ ಜನ ಶುದ್ಧವಾದಂಥವ್ರು, ಮನಸ್ಸಿನಿಂದಾನು ಸ್ವಚ್ಛವಾಗಿರುವಂಥವ್ರು. ಅದು ನಮ್ಮ ಕರ್ನಾಟಕ. ಹೆಮ್ಮೆ ಪಡ್ಬೇಕು ನಾನು ನನ್ನ ಕನ್ನಡ ನೆಲದಲ್ಲಿ ನಾನು ಹುಟ್ಟಿರೋದಕ್ಕೆ. ಬಹಳ ಖುಷಿ ಆಗುತ್ತೆ ರೀ. ಹಂಗೈತೆ ರೀ ಅದು, ಏನು ಮಾಡೋಕ್ಕಾಗಲ್ಲ. ನೋಡಪ್ಪ, ಹಂಪು ಶುರು ಆಯ್ತು. ಹಂಪುಗಳ ಸುರಿಮಳೆ. ಎಷ್ಟು ಪ್ರಶಾಂತವಾಗೈತೆ ಹಳ್ಳಿ ವಾತಾವರಣ. ಈ ಕಾ ಕೂ ಏನೂ ಇಲ್ಲ. ಇಲ್ಲೆಲ್ಲೋ ಅದೇನೋ ಮರ ಸಿಗ್ತದೆ ಅಂದ್ರು. ಇದೇನಪ್ಪ ಹಳ್ಳಿ ಮರ, ಯಾವ ಕಾಲದ್ದು, ವಿಚಿತ್ರವಾಗೈತಿದು. ಎಲ್ಲ ನಮ್ಮೂರ ಅಂಗನವಾಡಿ ಕೇಂದ್ರ, ವೆರಿ ಗುಡ್. ಮುಂದೆ ಹೋಗ್ತಾ ಇದೀವಿ. ಇಲ್ಲ ಬಲಗಡೆಗೆ ಹೋಗ್ಬೇಕು. ಇಲ್ಲ ಇಲ್ಲ ಬಲಗಡೆಗೆ ಹೋಗ್ಬೇಕು ನೋಡಪ್ಪ. ಇಲ್ಲೊಂದು ಹಂಪು. ಇಲ್ಲಿ ಯಾರು 89 ಕಿಲೋಮೀಟರ್ ಬರ್ತಾರೆ ಅಂತ ಹಾಕ್ತಾರೆ ಹಂಪುಗಳನ್ನ ಅಂತ ಗೊತ್ತಿಲ್ಲ. ಹಳ್ಳಿ ಒಳಗಡೆ ಅದನ್ನು ಏನು ಒಂದು 100 ಮೀಟರ್ ಇಲ್ಲ, ಅದಕ್ಕೊಂದು ಹಂಪ್ ಹಾಕವ್ರೆ. ಹಾಪ ಇಲ್ಲ ಐತೆ ನೋಡಪ್ಪ ಹಳ್ಳಿ ಮರನೋ ಏನೋ ಒಂದು ಬರ್ತದೆ ಸರಿಯಾಗಿ. ಇಲ್ಲಿಗೆ ಬಲಗಡೆಗೆ ಹೋಗ್ಬೇಕು. ಇಲ್ರಿ ಒಂದೇ ರೋಡ್ ಏನ್ರಿ? ದೇವಸ್ಥಾನ ಕಟ್ಟವ್ರೆ, ಒಳ್ಳೆ ಮರ ಐತೆ.
ಗಣೇಶ ಕೂರ್ಸವ್ರೆ. ಗಣಪತಿ ಬಪ್ಪ ಮೌರ್ಯ. ಎಲ್ಲ ಕೈ ಮುಕ್ಕೊಳ್ರಪ್ಪ. ನೋಡಿ ಮಾತ್ರ ರೋಡ್ ಮಾತ್ರ ಭಯಂಕರವಾಗೈತೆ, ಬ್ಯೂಟಿಫುಲ್ ಆಗಿ. ನೋಡಿ, ಇಲ್ಲಿ ಜಾಗ ತಗೊಂಡು ಇಲ್ಲಿ ಏನೋ ಫ್ಯಾಕ್ಟ್ರಿ ಗಿಕ್ಟ್ರಿ ಕಟ್ತಾವ್ರೆ. ಈ ತರ ಕಟ್ಟಬೇಕು. ಸ್ವಚ್ಛವಾದಂತಹ ಗಾಳಿ ಬಹಳ ಚೆನ್ನಾಗಿದೆ. ಇಲ್ಲಿಂದ ರೈಟ್ ಲೆಫ್ಟ್ ನೋಡಪ್ಪ, ರೈಟ್ ಇರ್ಬೇಕು ನೋಡ್ರಿ. ಇಲ್ಲಿಂದ ರೈಟ್ ಇಲ್ಲಿ ಒಂದು ಸಣ್ಣ ರೋಡ್ ಬರುತ್ತೆ ನೋಡಿ. ಇಲ್ಲಿ ಇನ್ನು ಇಟ್ಟಿಗೆ ಏನೋ ಕಟ್ ಮಾಡೋ ಅಂಥದ್ದು ನೋಡಿ, ಈ ಜಾಗದಲ್ಲಿ ಇಟ್ಟಿಗೆ ಮಾಡ್ತಾರೆ. ಅದ್ರ ಪಕ್ಕನೆ ರೈಟ್ ಸೈಡ್ ಹಿಂಗ್ ಹೋಯ್ತು ಅಂದ್ರೆ ಒಂದೇ ರೋಡು, ಪಿಲ್ಲಲ್ಲಿ ರೋಡು.
I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಮಾಹಿತಿ ಹೋಗ್ಲಿ. ಎಲ್ಲ ಅಕ್ಕ ತಂಗಿದರಿಗೆ ದಯವಿಟ್ಟು ಈ ವಿಚಾರಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.